ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋಗೆ ಹೋಗೋಣ. ಮಾನವನ ದೇಹಕ್ಕೆ ಯಾವ ವಿಟಮಿನ್ ತುಂಬ ಮುಖ್ಯವಾಗಿದೆ? ನಿಮ್ಮ option: vitamin A, vitamin B, vitamin C, vitamin D. Vitamin D ಮಾನವನ ದೇಹಕ್ಕೆ ತುಂಬ ಮುಖ್ಯವಾಗಿದೆ. ಮುಂದಿನ ಪ್ರಶ್ನೆ, ಧೂಮಪಾನ ಮಾಡುವುದು ನಮ್ಮ ದೇಹದ ಯಾವ ಭಾಗದ ಮೇಲೆ ಕೆಟ್ಟ ಪ್ರಭಾವ ಬೀರುತ್ತದೆ? ಆಪ್ಷನ್ಗಳು: ಎ ಹೃದಯ, ಬಿ ಕಣ್ಣುಗಳು, ಸಿ ಶ್ವಾಸಕೋಶಗಳು, ಡಿ ತಲೆಯ ಭಾಗ. ಸರಿಯಾದ ಉತ್ತರ ಸಿ ಶ್ವಾಸಕೋಶಗಳು. ಮುಂದಿನ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ದೇವಸ್ಥಾನ ಯಾವುದು? Option A Chamundeshwari temple, option B Nanjundeshwara temple, option C Hasanamba, option D Mookambike. ಸರಿಯಾದ ಉತ್ತರ ಬಿ ನಂಜನಗೂಡಿನ ನಂಜುಂಡೇಶ್ವರ ಟೆಂಪಲ್ ಅಥವಾ ಶ್ರೀಕಂಠೇಶ್ವರ ಟೆಂಪಲ್ ಅಂತ ಕೂಡ ಇದನ್ನು ಕರೀತಾರೆ. ಮುಂದಿನ ಪ್ರಶ್ನೆ, ನಡೆದಾಡುವ ವಿಶ್ವವಿದ್ಯಾಲಯ ಎಂದು ಯಾವ ಕವಿಯನ್ನು ಕರೆಯಲಾಗುತ್ತದೆ? Option A Kuvempu, option B Shivarama ಕಾರಂತರು, ಆಪ್ಷನ್ ಸಿ ಮಾಸ್ತಿಯವರು, ಆಪ್ಷನ್ ಡಿ the Ra ಬೇಂದ್ರೆಯವರು. ಸರಿಯಾದ ಉತ್ತರ ಶಿವರಾಮ ಕಾರಂತರು. ಇವರನ್ನು ಕಡಲ ತೀರದ ಭಾರ್ಗವ ಎಂದು ಕೂಡ ಕರೆಯುತ್ತಾರೆ. ಪುರುಷರು ಅಥವಾ ಮಹಿಳೆಯರು ಬಿಸಿ ನೀರಿನಲ್ಲಿ ಸ್ನಾನ ಮಾಡಿದರೆ ಯಾವ ಪರಿಣಾಮವಾಗುತ್ತದೆ? ಆಪ್ಷನ್ ಎ ಹೃದಯಾಘಾತ, ಆಪ್ಷನ್ ಬಿ ಲೈಂಗಿಕ ಆಸಕ್ತಿ ಕಡಿಮೆ, ಆಪ್ಷನ್ ಸಿ ವೀರ್ಯಾಣು ಕೊರತೆ, ಆಪ್ಷನ್ ಡಿ ಮಕ್ಕಳಾಗುವುದಿಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಹೃದಯಾಘಾತವಾಗುತ್ತದೆ. ಬಿಸಿ ನೀರಿನಿಂದ ಅತಿ ಹೆಚ್ಚು ಸ್ನಾನ ಮಾಡುವುದರಿಂದ ನಮ್ಮ ದೇಹದಲ್ಲಿ ಹೃದಯಾಘಾತಗಳ ಸಮಸ್ಯೆ ಹೆಚ್ಚಾಗಿ ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ರಾಜಾರಾಮ್ ಮೋಹನ್ ರಾಯ್ರವರು ಸ್ಥಾಪಿಸಿದ ಸಂಸ್ಥೆ ಯಾವುದು? ಆಪ್ಷನ್ ಎ ಬ್ರಹ್ಮ ಸಮಾಜ, ಆಪ್ಷನ್ ಬಿ ಆರ್ಯ ಸಮಾಜ, ಆಪ್ಷನ್ ಸಿ ಪ್ರಾರ್ಥನಾ ಸಮಾಜ, ಆಪ್ಷನ್ ಡಿ ವೇದ ಸಮಾಜ. ಸರಿಯಾದ ಉತ್ತರ ಆಪ್ಷನ್ ಎ ಬ್ರಹ್ಮ ಸಮಾಜ. ಇದನ್ನು 1928ರಲ್ಲಿ ರಾಜಾರಾಮ್ ಮೋಹನ್ ರಾಯರವರು ಸ್ಥಾಪಿಸ್ತಾರೆ. ಮುಂದಿನ ಪ್ರಶ್ನೆ, ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಇಸ್ರೋದ ಕೇಂದ್ರ ಕಚೇರಿ ಎಲ್ಲಿದೆ? Option A Mysuru, option B Bengaluru, option C Tamil Nadu, option D Hyderabad.
ಸರಿಯಾದ ಉತ್ತರ ಆಪ್ಷನ್ ಬಿ ಬೆಂಗಳೂರು. ಇಸ್ರೋದ ಕೇಂದ್ರ ಕಚೇರಿ ಇರುವುದು ಬೆಂಗಳೂರಿನಲ್ಲಿ. ಇದು 1969 ಆಗಸ್ಟ್ 15ರಂದು ಸ್ಥಾಪನೆಯಾಗಿದೆ. ಮುಂದಿನ ಪ್ರಶ್ನೆ, ಕನ್ನಡದ ಕುಲಪುರೋಹಿತ ಎಂದು ಯಾರನ್ನು ಕರೆಯಲಾಗುತ್ತದೆ? Option A Hardikar Manjappa, option B N S Hardikar, option C Gangadhar Rao Deshpande, option D Aluru ವೆಂಕಟರಾಯರು. ಸರಿಯಾದ ಉತ್ತರ ಬಂದು ಆಪ್ಷನ್ ಡಿ ಆಲೂರು ವೆಂಕಟರಾಯರನ್ನು ಕನ್ನಡದ ಕುಲಪುರೋಹಿತ ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಸ್ವತಂತ್ರ ಭಾರತದ ನಮ್ಮ ಮೊದಲ ಗವರ್ನರ್ ಜನರಲ್ ಯಾರು? Option A Lord Mountbatten, option B Rajagopalachari, option C Lord Wellesley, option D Lord Canning. ಈ ಪ್ರಶ್ನೆಗೆ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ಆನ್ಸರ್ ಮಾಡಿ ಅಂತ ಹೇಳ್ತಾ, ನಾನು ಕೇಳ್ತಾ ಇರೋ ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್. ನಾನು ಭಾರತೀಯ ಗವರ್ನರ್ ಜನರಲ್ ಕೇಳ್ತಾ ಇಲ್ಲ, ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಕೇಳ್ತಾ ಇರೋದು. ಸೊ ಗೊತ್ತಿರೋರು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್.